यश्चत्वोषणसत्पुरं यत्पुरुषेणम् औषधीपोषिष्टमतन्वतः तस्याः शिदाग्रं भीष्मांशरपृथिवीः सप्तोः सागरं श्रीसप्तं समिदः विदग्धं तन्वनम् अवग्नं पुरुषविष्मान् तां विष्णो बृहत्यं प्रोक्षो जातमुच्यतम् येन देवम् अयाचन्तं वृषदाक्षं पशुगश्चक्रं वायुवान् अरण्यां श्रीभवानीशङ्करदेवताभ्यो नमः। रुद्रमालां करिष्यामि। हरिः ओं श्रीभवानीशङ्करदेवताभ्यो नमः। प्राणपश्य परब्रह्म श्री परमात्मा देवता गायत्री प्राण ओं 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 भर्गो देवी धीमहि धियो यो नः प्रचोदयात्। श्री भवानी शङ्करदेवताभ्यो नमः। योगं पुष्पं वेदाः आयुधां ज्योतिः योगो आयुधं वेदाः पशूनां पुष्पां ज्योतिः।
ರುದ್ರಾಕ್ಷಿಗೆ ಒಂದು ಕಣ್ಣು ನೋಡಿ.
श्री भवानी शङ्करदेवताभ्यो नमः। रुद्रमालां समर्पयामि।
ಕಲರ್ ಚೆನ್ನಾಗಿದೆ.
ಹ್ಮ್.
ಹ್ಮ್.
ಆ ರುದ್ರಾಕ್ಷಿ ಒಂದು ಎಂತ ಕಳೆ ಬಂತು ನೋಡಿ.
ಹ್ಮ್.
ಅದೇ.
ಇವತ್ತು ನಮ್ಮ ರುದ್ರಾಕ್ಷ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತ ನಾವೇನ್ ಮಾಡಿದೀವೋ, ನಮ್ಮ ಈ ರುದ್ರಾಕ್ಷ ಫೌಂಡೇಶನ್ ವತಿಯಿಂದ ನಮ್ಮ ದಕ್ಷಿಣ ಭಾರತದಲ್ಲಿರುವಂಥ ಎಲ್ಲಾ ಶಿವನ ಮಂದಿರಗಳಿಗೂ ನಾವು ರುದ್ರಾಕ್ಷಿ ಮಾಲೆನ ಉಚಿತವಾಗಿ ಆ ಶಿವಲಿಂಗಕ್ಕೆ ನಾವು ಈ ಒಂದು ರುದ್ರಾಕ್ಷಿ ಮಾಲೆನ ಕೊಡ್ತಾ ಇದ್ದೀವಿ. ಈ ರೀತಿ ಮೊದಲು ನಾವು ತಮಿಳುನಾಡಲ್ಲಿ ಸುಮಾರು ಒಂದು 60ರಿಂದ 70 ಶಿವನ ಮಂದಿರಗಳಿಗೆ ಈ ರುದ್ರಾಕ್ಷಿ ಮಾಲೆಗಳನ್ನ ಕೊಟ್ಟಿದ್ದೀವಿ. ಮತ್ತೆ ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಇವಾಗ ಒಂದು 30 ದೇವಸ್ಥಾನಕ್ಕೆ ನಾವು ಈ ಒಂದು ರುದ್ರಾಕ್ಷಿ ಮಾಲೆನ ಕೊಟ್ಟಿದ್ದೀವಿ. ಆದ್ರೆ ಇಲ್ಲಿ ನಮ್ಮ ಜನ್ಮಸ್ಥಳ ಆದಂತ ಅರಸೀಕೆರೆಯಲ್ಲಿ ಯಾವುದೇ ಶಿವನ ಮಂದಿರಗಳಿಗೆ ನಾವು ರುದ್ರಾಕ್ಷಿ ಮಾಲೆನ ಇಲ್ಲಿವರೆಗೂ ಕೊಟ್ಟಿರ್ಲಿಲ್ಲ. ಈಗ ನಾವು ನಿನ್ನೆ ಬಂದು ಈ ತರ ನಾವು ಶಿವನ ಮಂದಿರಗಳಿಗೆ ಈ ತರ ರುದ್ರಾಕ್ಷಿ ಮಾಲೆನ ಕೊಡ್ತೀವಿ ಅಂತ ಹೇಳಿದಾಗ ಅರಸೀಕೆರೆಯಿಂದನೂ ಬಹಳಷ್ಟು ಶಿವನ ಮಂದಿರದ ಆ ದೇವಸ್ಥಾನ ಪೂಜಾರಿಗಳು, ಕಮಿಟಿಯವರೆಲ್ಲ ನಮಗೆ ಫೋನ್ ಮಾಡಿ ನಮ್ಮ ದೇವಸ್ಥಾನಗಳಿಗೂ ರುದ್ರಾಕ್ಷಿ ಮಾಲೆನ ಕೊಡಿ ಅಂತ ಕೇಳಿದ್ರು. ಅದೇ ರೀತಿ ನಮ್ಮ ಭವಾನಿ ಶಂಕರ ದೇವಸ್ಥಾನದ ಪೂಜಾರರು ಸಹ ನಿನ್ನೆ ಫೋನ್ ಮಾಡಿ ಈ ತರ ನಮ್ಮ ದೇವಸ್ಥಾನಕ್ಕೂ ರುದ್ರಾಕ್ಷಿ ಮಾಲೆನ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ಬಂದು ನಮ್ಮ ಅರಸೀಕೆರೆ ತಾಲೂಕಿಗೆ ಮೊದಲನೇ ದೇವಸ್ಥಾನ ನಮ್ಮ ಭವಾನಿ ಶಂಕರ ದೇವಸ್ಥಾನಕ್ಕೆ ಈ ಒಂದು ರುದ್ರಾಕ್ಷಿನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈ ರುದ್ರಾಕ್ಷಿ ಮಹಿಮೆ ಅನ್ನೋದು ಇವತ್ತು ಬಹಳಷ್ಟು ಜನ ಇವತ್ತು ನಾವು ಇಲ್ಲಿಂದ ಕಾಶಿಗೆ ಹೋದ್ರೆ ನಾವು ಮಾಡಿರೋಂಥ ಪಾಪಗಳು ಎಲ್ಲ ವಿನಾಶ ಆಗುತ್ತೆ, ಅಥವಾ ಇನ್ನೆಲ್ಲಿಗೋ ಹೋದ್ರೆ ನಾವು ವಿನಾಶ ಆಗುತ್ತೆ ಅಂತಾರೆ. ಆದ್ರೆ ರುದ್ರಾಕ್ಷಿ ಯಾವ ತರ ಅಂದ್ರೆ, ನಾವು ರುದ್ರಾಕ್ಷಿನ ಧರಿಸಿದ್ರೆ ಸಾಕು, ನಾವು ರುದ್ರಾಕ್ಷಿನ ನಮ್ಮ ಮೈ ಮೇಲೆ ಹಾಕೊಂಡ್ರೆ ಸಾಕು, ನಮ್ಮ ಪಾಪಗಳೆಲ್ಲ ವಿನಾಶ ಆಗುತ್ತೆ. ರುದ್ರಾಕ್ಷ ಧಾರಣಂ ಸರ್ವ ಪಾಪ ವಿನಾಶನಂ ಅಂತ ನಾವೇನು ಕರಿತೀವಿ ಅಂದ್ರೆ, ಈ ರುದ್ರಾಕ್ಷಿನ ಅಷ್ಟು ಪವಿತ್ರವಾದದ್ದು. ಇದು ಹೇಗೆ ಒಂದು ಶಿವನಲಿಂಗದ ಮೇಲೆ ಇರುತ್ತೋ ಅದೇ ರೀತಿ ನಮ್ಮ ಮನುಷ್ಯರು ನಾವು ಸಹ ನಮ್ಮ ಮೇಲೆ ಹಾಕೊಂಡ್ವಿ ಅಂದ್ರೆ ನಾವು ಮಾಡಿರೋಂಥ ಪಾಪಗಳೆಲ್ಲ ವಿನಾಶ ಆಗುತ್ತೆ.
ಹಾಗಾಗಿ ಈ ಒಂದು ರುದ್ರಾಕ್ಷಿನ ಬಂದು ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತ ಪ್ರತಿಯೊಂದು ಶಿವನ ಮಂದಿರಕ್ಕೂ ಆ ದೇವರ ಮೇಲೆ ಹಾಕೋದಕ್ಕೆ ಈ ಒಂದು ರುದ್ರಾಕ್ಷಿ ಮಾಲೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ವಿ. ಇವತ್ತು ನಮ್ಮ ಅರಸೀಕೆರೆಯಲ್ಲಿ ಈ ನಮ್ಮ ಭವಾನಿಶಂಕರ ದೇವಸ್ಥಾನ ಆಗಿರ್ಬೋದು, ಮತ್ತೆ ಅದೇ ರೀತಿ ಈಗ ನಮ್ಮ ಮಿನಿ ವಿಧಾನಸೌಧ ಹಿಂಭಾಗ ರೇವಣ ಸಿದ್ದೇಶ್ವರ ದೇವಸ್ಥಾನ ಅಂತ ಅವರು ಸಹ ಈಗ ಫೋನ್ ಮಾಡಿ ತಿಳಿಸಿದ್ರು ನಮಗೆ ಬನ್ನಿ ಅಂತ. ಈ ತರ ಎಲ್ಲಾ ದೇವಸ್ಥಾನಗಳಿಗೂ ನಾವು ಈ ಒಂದು ರುದ್ರಾಕ್ಷಿ ಮಾಲೆಯನ್ನು ನಾವು ನೀಡ್ತಾ ಇದ್ವಿ ನಮ್ಮ ಫೌಂಡೇಶನ್.